ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇದು ಅಭ್ಯಾಸ ಇಲ್ಲ ನಮ್ಮ ಪ್ರಶಸ್ತಿ ಗೊತ್ತಲ್ಲ ನಿಮಗೆ. ನೀವು ನಾವು ಇಲ್ಲ ತಗೊಳ್ಳಲ್ಲ ಸರ್, ನಾನು ಯಾರು.
ಈ ಕಡೆ ಬಂದ್ಬಿಡು, ಬಲಗಡೆ.
ಅವತ್ತು ನಾನು ಅಲ್ಲಿಂದ ಶುರುವಾಯಿತು. ಅಲ್ಲಿಂದ ಹೋಗ್ತಾ ಸೀದಾ ಚಿತ್ರತಾರ ಅಂತ ಒಂದು ಮ್ಯಾಗಝಿನ್, ಫಿಲ್ಮ್ ಮ್ಯಾಗಝಿನ್ ಇತ್ತು. BN Subrahmanya ಅಂತ ನನ್ನ ಹತ್ರ ಕೇಳಿದರು, ರಾಜ್ಕುಮಾರ್ ಫೋಟೋ ತೆಗೆದು ಕೊಡ್ತೀರಾ ಅಂತ ಕೇಳಿದರು. ಆಯ್ತು, ಒಬ್ಬರು ದುಡ್ಡು ಕೊಡ್ಬೇಕು, ನನ್ನ ದೊಡ್ಡ ಪ್ರಾಬ್ಲಮ್, ದುಡ್ಡು ಕೊಡ್ಬೇಕು ನನಗೆ, ಫೋಟೋ ತೆಗೆದು ದುಡ್ಡು ಆಯ್ತು ಕೊಡ್ತೇನೆ ಅಂತ. ಸರಿ ಹೋದ, ರಾಜ್ಕುಮಾರ್ ಗೀತ ಪಕ್ಕ ಪಕ್ಕ ಕೂತಿದ್ರು. ಹೋದೆ, ಸರ್ ನಮಸ್ಕಾರ, ಸರ್ ನಮಸ್ಕಾರ, ನಿಮ್ದು ಫೋಟೋ ತೆಗಿಬೇಕಲ್ಲ ಅಂತ. ತೆಗೀರಿ, ಈಗಲೂ ಗೀತನ ಕಿಸ್ಕೊಡಿ ಅಂತ ಜೋರಾಗಿ.
ನಕ್ಬಿಟ್ರು. ಕೊಟ್ಟರೆ ತೆಗಿತೀನಿ ಅಂತ ಕೊಟ್ಟರು. ಅದು ನಮ್ಮ ಚಿತ್ರತಾರದಲ್ಲಿ 7 ಕಾಲಂ ಫೋಟೋ ಬಂತ. ಅದೇ ಥರ ಅಂದರೆ ನನಗೇನಂದ್ರೆ ಫೋಟೋಗ್ರಾಫರ್ಗಳು ಹೆಂಗಿರ್ಬೇಕಂದ್ರೆ ಅವರು ಎಷ್ಟೇ ದೊಡ್ಡವರಾಗಿರ್ಬೋದು, ಒಬ್ಬ ಮನುಷ್ಯನ ಹಿಂಗಿದ್ದನ್ನು ತೋರಿಸ್ಕೊಡೋರು ಫೋಟೋಗ್ರಾಫರ್ಗಳು, ಬೇರೆ ಯಾರಲ್ಲ. ಈಗ ಯಾರು CM ಆಗಲಿ, ಯಾರು CM ಇಂದ ಮುಂಚೆ ಅವ್ರು ಹೆಂಗಿದ್ರು ಯಾರ್ಯಾರು ಗೊತ್ತಿತ್ತ? ಅದಕ್ಕೆ ಮೂಲ ಕಾರಣ ಯಾರು? ನಮ್ಮ ಫೋಟೋಗ್ರಾಫರ್ಗಳು ತಾನೆ. ಈಗ ನಾವು ಪೇಪರೆಲ್ಲ ಹೋಗ್ಬೋದು, ಎಲ್ಲ ಗುಂಪಲ್ಲಿ ಪ್ರತಿಭಟನೆ ನಡೀತಾ ಇರ್ತದೆ, ಅಲ್ಲಿ ಯಾರು ಒಬ್ಬ ಅವ್ರು ನಾಳೆ CM ಆಗ್ಬೋದು, ಅದಕ್ಕೆ ಕಾರಣಕರ್ತರು ಯಾರು? ನಾವು ಫಸ್ಟ್ ಫೋಟೋಗ್ರಾಫರ್ಸ್. ಯಾರೇ ಆಗಿರ್ಬೋದು, ಫೋಟೋಗ್ರಾಫರ್ ಒಂದು ಬೆಳವಣಿಗೆ ಕಾರಣ ಅವರು ಫೋಟೋಗ್ರಾಫರ್. ನಾವು ಒಂದು ಆಕ್ಷನ್ ನುಗ್ಬಿಟ್ಟು ಅದು ಅವ್ರು ನಿಧಾನಕ್ಕೆ ಬೆಳ್ಕೊಂಡು ಬರ್ತಾರೆ. ಯಾರು ಸಾವಿರದಲ್ಲಿ ಒಬ್ಬಾದ್ರೂ ಬಂದೇ ಬರ್ತಾರೆ. ಅದಕ್ಕೆ ಕಾರಣ ಯಾವುದು? ಒಬ್ಬ ಫೋಟೋಗ್ರಾಫರ್. ಅದನ್ನ ನಾವು ಸ್ಟಡಿ ನಿಮಗೆ ನಿಮಗೆ ಗುರ್ತಿರಲಿ, ವಿಡಿಯೋದಲ್ಲಿ ನಿಮ್ಗೆ ಗುರ್ತಿಡ್ಲಿಕ್ಕೆ ಆಗ್ತದ, ಹೋಗ್ತಾ ಇರ್ತೀರ. ಆದ್ರೆ ಫೋಟೋ ಈಗ ನಾನು ಸತ್ತದ ನಮ್ಮ ಫೋಟೋ ಮನೇಲಿ ಸುವರ್ಣ ಅಂದ್ರೆ ಹೆಂಗೆ ಆ ಥರ. ಅಂದ್ರೆ ಒಬ್ಬ ಫೋಟೋಗ್ರಾಫರ್ ಒಬ್ಬ ಬೆಳವಣಿಗೆ ಕಾರಣನೇ ಒಂದು ಫೋಟೋಗ್ರಾಫರ್ ಇಂದ ಆಗ್ತದೆ ಒಂದು. ಆಮೇಲೆ ನ್ಯೂಸ್ ಫೋಟೋಗ್ರಾಫರ್ಗೆ ಏನಂದ್ರೆ ಒಂದು ಪವರ್ ಇರ್ತದೆ. ಅಂದ್ರೆ ಒಬ್ಬ ನ್ಯೂಸ್ ಫೋಟೋಗ್ರಾಫರ್ ಯಾರನ್ನು ಬೇಕಾದ್ರೂ ಒಂದು ಕ್ಷಣ ನಿಲ್ಲಿಸ್ಬೋದು. ಪ್ರೆಸಿಡೆಂಟ್ ಮಿಸ್ಟರ್ ನಾನು ನಿಲ್ಲಿಸಿದವನು ಯಾರಂದ್ರೆ ಶಂಕರ್ ದಯಾಳ್ ಶರ್ಮಾ ಅಂತ. ಆಗ ದೇವರಾಜರ ಸ್ಟ್ಯಾಚುನಲ್ಲಿ ಬರೆದು ಒಂದು ನಿಮಿಷ ತಡ ಆಚೆ ಬಂದರು, ಕರ್ಕೊಂಡೋಗಿ sir, I am the taking the picture 1 second ಅಂತೇಳಿ ನಿಲ್ಲಿಸಿ ನಾನು ಫೋಟೋದಲ್ಲಿ. ಯಾಕಂದ್ರೆ ಆ ಪವರ್ ಫೋಟೋಗ್ರಾಫರ್, ನ್ಯೂಸ್ ಫೋಟೋ, ಎಲ್ಲ ಫೋಟೋಗ್ರಾಫರ್ ನ್ಯೂಸ್ ಫೋಟೋಗ್ರಾಫರ್ಗೆ ಅದು ಇರ್ತದೆ. ಯಾಕಂದ್ರೆ ನಾನು ಮಾಡಿದವನು. ಅದಕ್ಕೆ ನಾನು ನಿಮಗೆ ಯಾಕೆ ಹೇಳ್ತೇನೆ ಅಂದ್ರೆ ನ್ಯೂಸ್ ಫೋಟೋಗ್ರಾಫರ್ಸ್ ನಂಬರ್ 1 ಎಲ್ಲದರಲ್ಲೂ, ಆಲ್ ನ್ಯೂಸ್ ಫೋಟೋಗ್ರಾಫರ್ಸ್ ಅಂದ್ರೆ ಅವ್ರಿಗೆ ಆ ಪವರ್ ಇರ್ತದೆ. ಮುಂಚೆ ಹೆಂಗಿತ್ತಂದ್ರೆ ನಾವು ಪ್ರೆಸೆಂಟ್ ನಾನೇ ಬರೆದು CM inauguration ಮಾಡ್ತಾ ಇರಲಿಲ್ಲ ಅವಾಗ. ಅಂದ್ರೆ ಈಗ ನಾನು ಅವಾಗ ಹೇಳ್ತಾ ಇದ್ದು ಸುವರ್ಣ ಬರಲ್ಲ ಎಲ್ಲರದ್ದು ಬೈತಾನೆ ಅಂದ್ರೆ ಜಯಂತ್ ಪಟೇಲ್ ನಾನು ಡೈರೆಕ್ಟರ್ ಪ್ರೊಡ್ಯೂಸರ್ ಅವರು ನಮ್ಮೂರ ಮಂದರವೇ ಲಾಕೌಟ್ ಆಯ್ತಿಲ್ಲ, ನಮ್ಮ ಅಣ್ಣ ಸಿನಿಮಾ ಮಾಡಿದ್ರು. ನಾನು ಸುಮ್ಮನೆ ಮಂಗಳೂರಿಂದ ಇಲ್ಲಿ ಬಂದದ್ದು. ಬಂದಾಗ ಫಸ್ಟ್ ನಾನು ಸಿನಿಮಾ ಡೈರೆಕ್ಟರ್ ಆಗ್ಬೇಕಂತ ನನಗೆ ಆಸೆ ಇದ್ದದ್ದು. ಅದು ಆಗೋದಕ್ಕೆ ನಮ್ಮ ಡಾಕ್ಟರ್ ವಿಜಯಮ್ಮನನ್ನು ಫೀಲ್ಡಿಗೆ ತಂದದ್ರು. ರೂಪ್ತಾರದಲ್ಲಿ ಎಡಿಟರ್ ಆಗಿದ್ರು ಅವರು. ಫಸ್ಟ್ ನನಗೆ ಫಸ್ಟ್ ಅಲ್ಲಿಂದ ಸ್ಟಾರ್ಟ್ ಮಾಡಿದೆ. ನನ್ನ ಫೋಟೋದಿಂದ ಬರೀ ಗಲಾಟೆನಾಗ್ಬಿಡು. ಫಸ್ಟ್ ರಾಜ್ಕುಮಾರ್ ರಾಜಕೀಯ ಬರ್ತಾರೆ ಅಂತಂದಲೇ ನನ್ನ ಫೋಟೋದಿಂದಲೇ ಅದಾಗಿದ್ದು. ಆ ಫಿಲ್ಮ್ ಆ್ಯಕ್ಟರ್ ಸಂಘ ಓಪನ್ ಆಯಿತು. ಹನುಮಂತಾಚಾರ್ಯ ಅಂತ ಒಬ್ಬರು ಆ್ಯಕ್ಟರ್ ಇದ್ರು, ಅವರು ಕ್ಯಾಪ್ ತೆಗೆದು ರಾಜ್ಕುಮಾರ್ ಹಾಕಿದ್ರು. ಅದು ಫೋಟೋ ತೆಗೆದು ಉದಯವಾಣಿಯಲ್ಲಿ ಬಂತು, ರಾಜ್ಕುಮಾರ್ ರಾಜಕೀಯ ಅಂತ. ಅಲ್ಲಿಂದ ಅದು ಇಶ್ಯೂ ಆಯಿತು. ಆಮೇಲೆ ಕಾವೇರಿ ಗಲಾಟೆಯಲ್ಲಿ ಮೇಜರ್ ಗಲಾಟೆ ಬ್ಯಾಂಗ್ಳೂರು, ಅದು ನಾನೇ ನನ್ನ ತಲೆ ಮೇಲೆ ಗನ್ನಿಟ್ಬಿಟ್ರು. ಸಬ್ ಇನ್ಸ್ಪೆಕ್ಟರ್ ಶೂಟ್ ಮಾಡಿ ಬಿಸಾಕ್ಬಿಡ್ತೇನೆ, ಯಾಕಂದ್ರೆ ಫೋಟೋಗ್ರಾಫರ್ ಯಾರು ಬರ್ತಾ ಇರಲಿಲ್ಲ. ನಿನ್ನಿಂದ ಇಲ್ಲಿ ಗಲಾಟೆ ಆಗ್ತಾ ಇರುತ್ತೆ, ಬೆಂಕಿ ಹಚ್ಚಿ ತೆಗಿತಾ ಇದ್ದೆ, ಮಾಡಿ ನೋಡೋಣ ಅಂದೆ. ನಾನು ನಿಮ್ಮ ಥರನೇ ಕೆಲಸ ಮಾಡಿ ಬಂದವನಲ್ಲಿ ಇದೆಲ್ಲ ಬೇಡ ಅಂತ. ನಾನು ಜೋರಿದೆ ತುಂಬ, ಈ ಥರ ಅಲ್ಲ, ಸ್ವಲ್ಪ ಜೋರೇ ಇದ್ದೆ.
ಆಮೇಲೆ 92 ಬಾಬ್ರಿ ಮಸೀದಿ ಗಲಾಟೆ, ಅದೇ ನಾನು ಜಾಸ್ತಿ ಶಿವಾಜಿನಗರ ಆಗಲೇ. 94ರಲ್ಲಿ ಉದ್ದು ಗಲಾಟೆ ಅಂತ ಆಯಿತು, ಬೆಂಗಳೂರಲ್ಲಿ ಮೇಜರ್ ಗಲಾಟೆ ಆಯಿತು. ಅವಾಗ ಗೋರಿಪಾಳ್ಯ ಅಂತ ಒಂದು ಏರಿಯಾ ಇದೆ, ಅಲ್ಲಿ ಸ್ಟ್ಯಾಬಿಂಗ್ ಮಾಡಿದ್ದು ಫೋಟೋ ತೆಗೆದೆ ನಾನು. ಆ ಫೋಟೋ ತೆಗೆದ ನನಗೆ ಅಪ್ಪಿಸ್ಕೊಂಡು ಬಂತು, ಹಲವಾರು ಕಡಿಯಕ್ಕೆ ಬಂದರು ನನ್ನನ್ನು. ಆವಾಗ ನನಗೆ BSFನವರು ಸೇವ್ ಮಾಡಿದ್ರು, ಇಲ್ಲಾಂದ್ರೆ ಅವತ್ತು ಹಾಕ್ಕೊಡ್ತಾ ಇದ್ರು ನನಗೆ. ಅದೊಂದು ಮೇಜರ್. ಆಮೇಲೆ 95ಅಲ್ಲಿ ನಾನು ನಿಮ್ಮ ಮುಂದೆ ನಿಲ್ಲಕ್ಕೆ ಕಾರಣನೇ BK Shivaram. ಅವತ್ತು ನಾನು ಬೊಮ್ಮ ಬಜಾರಲ್ಲಿ ಗಲಾಟೆ ಬೆಂಕಿ ಹಚ್ತಾ ಇದ್ರು, ಫೋಟೋ ತೆಗೆದಾಗ ನನ್ನ ಬೆಂಕಿಗೆ ಹಾಕ್ಲಿಕ್ಕೆ ತಗೊಂಡು ಹೋಗಿದ್ರು. ಅಂದರೆ ಅವತ್ತು ನಾನು ಲಾಸ್ಟ್, ನಾನು ಸಾವು ಹತ್ರ ನೋಡ್ಕೊಂಡು ಬಂದವನು. ಅವತ್ತು ನನಗೆ ಹಾಕ್ಕೊಡ್ತಾ ಇದ್ರು. ಅವಾಗ ಒಂದು ಲಾಠಿ ಚಾರ್ಜ್ ಮಾಡಿ ನಾನು ಬಿಡಿಸಿದ್ರು. ಅಲ್ಲಿಂದ ಅಂದರೆ ನಾನು ಫೋಟೋಗ್ರಫಿ ಅಂದರೆ ನಾನು ಜಾಸ್ತಿ ನುಗ್ಗುಟ್ಟು ಫೋಟೋ ತೆಗೆದು ಗೊತ್ತೇ ಇವರಿಗೆಲ್ಲ ಗೊತ್ತೇ ಎಲ್ರಿಗೂ. ಅಂದರೆ ಗಲಾಟೆ ಆದರೆ ಮುಂದೆ ಅಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದೆ ಆ ಥರ. ಆಮೇಲೆ ನನಗೆ ನಿಜವಾಗಿ ನನ್ನ ಪ್ರಜಾವಾಣಿ ಕೆಲಸಕ್ಕೆ ಕಾರಣನೇ ಆ ಸ್ಟ್ಯಾಬಿಂಗ್ ಮಾಡಿದ ಫೋಟೋ. ಅಂದರೆ ಹರಿಕುಮಾರ್ ಸರ್ ನೋಡಿ ನನಗೆ ಏನು ಕೇಳಿಲ್ಲ, ಏನು ಓದಿದಂದ್ರೂ ಕೇಳಿಲ್ಲ. ಫೋಟೋ ನೋಡಿದ ತಕ್ಷಣ ಎಲ್ಲಿ ಕೊಟ್ಟರೆ ಹೋಗ್ತೀರಾ ಅಂದರು, ಎಲ್ಲಿ ಕೊಟ್ಟರೆ ಹೋಗ್ತೇನೆ ಅಂತ. ಫೋಟೋ ಎಸ್ ಹುಬ್ಳಿಯಲ್ಲಿ ಮೇಜರ್ ಗಲಾಟೆ ಆಗ್ತಾಯಿತ್ತು, ಅಲ್ಲಿ ಬಸ್ ಸ್ಟಾಪ್ ಇದು ಮಾಡಿದ್ರು. ಅಲ್ಲಿಂದ ಅಂದರೆ ಆಗ ಫೋಟೋಗ್ರಫಿ ತುಂಬ ಕಷ್ಟ ಇತ್ತು, ಈ ಥರ ಡಿಜಿಟಲ್ ಇರಲಿಲ್ಲ. ಅಂದರೆ ನೆಗೆಟಿವ್ ಡೆವಲಪ್ ಮಾಡಬೇಕು, ಪ್ರಿಂಟ್ ಆಗುವಾಗ ನಾನು ಸ್ಟಾರ್ಟ್ ಮಾಡಿದ್ದು, ನಾನು ಫಸ್ಟ್ ಫೋಟೋ ತೆಗೆದು ಹೆಣದ್ದು. ನನಗೆ ಫೋಟೋಗ್ರಫಿ ಗೊತ್ತಿರಲಿಲ್ಲ. ನಾನು ಸಿನಿಮಾ ಅಸಿಸ್ಟೆಂಟಾಗಿ ನಮ್ಮ ಅಣ್ಣನ ಜೊತೆ ಹೋಗ್ತಾ ಇದ್ದೆ. ಅಲ್ಲಿ ಚಿತ್ರ ಸ್ಟುಡಿಯೋ ಅಂತ ಕಾಟನ್ಪೇಟೆ, ಅಲ್ಲಿ ನಮ್ಮ ರೂಮ್ ಪಕ್ಕದಲ್ಲಿ ಅಲ್ಲಿ ಹೋಗಿ ಕೂತ್ಕೊಳ್ತೇವೆ. ಒಂದ್ಸರಿ ಒಂದು ನಾಲ್ಕು ಜನ ಒಂದು ಹೆಣದ ಒಂದು ಫೋಟೋ ತೆಗಿಬೇಕಲ್ಲ, ನಾನಂದೆ ಈ ಯಾರಿಲ್ಲ ಅಲ್ಲ ಅಂತ ಅಂದೆ. ಅಲ್ಲ ಹೆಂಗಾದ್ರೂ ಸರಿ ಹೆಣ ಅಲ್ಲ ಬಂದು ತೆಗೀರಂದ್ರು. ನನಗೆ ಅವರು ನೋಡೋದ್ರಲ್ಲಿ ಕೇಳ್ತಾ 11 ಇರಬೇಕು ಆ ಥರ, ಇದು ಬಾಕ್ಸ್ ಕ್ಯಾಮ್ರಾ ಅದು ಹೆಂಗೆ ತೋರು. ಆಮೇಲೆ ಅದು ಕ್ಲಿಯರ್ ಮಾಡಿ ಒಂದಲ್ಲಿ ಹೋಗಿ ಹೆಣದ ಹತ್ರ ಅವತ್ತು ದಿಮ್ಮೆಲ್ಲ ಕರೆಸಿ ಹೆಣ ಕೂತ್ಕೊಳ್ಳೋಕೆ ತೆಗೆದು ಫೋಟೋ ತೆಗೆದಾಯ್ತು. ಆಮೇಲೆ ಅವ್ರ ಹತ್ರ 15 ರೂಪಾಯಿ ಇಸ್ಕೊಂಡು ಅಡ್ವಾನ್ಸ್ ಆಗಿ ಕ್ಯಾಮ್ರಾ ತೆಗೆದು, ನಾವು ಓನರ್ ಅವಾಗ ಗಂಗಾಧರ್ ಅಂತ ಅವ್ರ ಹತ್ರ ಕೊಟ್ಟೆ ಊಟಕ್ಕೆ ಹೋಗಿ, ಸರ್ ಇದೊಂದು ಹೆಣದ ಫೋಟೋ ತೆಗೆದು 15 ರೂಪಾಯಿ ಹೆಣದ ಫೋಟೋ ತೆಗೆದೆ, ಕರ್ನಾಟಕ ನಂಬರ್ 1 ಫೋಟೋಗ್ರಾಫರ್ ಆಗ್ತೀಯಾ ಅಂತ ಅಂದರು ಅವರು. ಅವರೇ ಹೇಳಿದ ಮಾತು. ಅದಕ್ಕೆ ನಾನಂದೆ, ನಾನು ನಿಜ ನಾನು ಫಿಲ್ಮ್ ಡೈರೆಕ್ಟರ್ ಆಗಬೇಕಂತ ಹುಚ್ಚಿತ್ತು ನನಗೆ. ಪುಟ್ಟಣ್ಣ ಕಣಗಾಲ್, ಸಿದ್ಧಲಿಂಗಯ್ಯ ಆ ಮೈಂಡ್ ಇತ್ತು ನನಗೆ. ನನಗೆ ಇದ್ದದ್ದು ತಲೆಯಲ್ಲಿ ಅದೇ, ಅಂದರೆ ನಾನು ದೊಡ್ಡ ದೊಡ್ಡ ಫಿಲ್ಮ್ ಡೈರೆಕ್ಟರ್ ಆಗಬೇಕು ಅಂತ. ಅದೇ ಏನಾಯಿತು, ಇದ್ದಕ್ಕಿದ್ದಂಗೆ ಅವ್ರು ನನಗೆ ಇದಕ್ಕೆಲ್ಲ ಮದುವೆ ಮನೆಗೆ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಒಂದು ಡಾಕ್ಟರ್ ಆದರು, ವಿಜಯಮ್ಮ ಬಂದರು.